ನಮಸ್ಕಾರ ವೀಕ್ಷಕರೇ, rising Kannada ಚಾನಲ್ಗೆ ಸ್ವಾಗತ. bigboss ಫಿನಾಲೆಗೆ ಕೆಲವೇ ದಿನಗಳಷ್ಟೇ ಬಾಕಿ ಇದೆ. ಸೀಸನ್ 11ರ ಟೈಟಲ್ ಗೆಲ್ಲಲು ಸ್ಪರ್ಧಿಗಳು ನಾನಾ ನೀನಾ ಅಂತ ಪೈಪೋಟಿ ನಡೆಸ್ತಾ ಇದ್ದಾರೆ. ಇದರ ನಡುವೆ ಸಂಕ್ರಾಂತಿ ಹಬ್ಬಕ್ಕೆ ಮತ್ತಷ್ಟು ಕಳೆ ನೀಡಲು bigboss ಮನೆಗೆ ಹಿರಿಯ ನಟಿ tharamma ಬಂದಿದ್ದಾರೆ. ತುಂಬ ದಿನಗಳ ನಂತರ ತಾರಾ ಅವರನ್ನು ನೋಡಿದ ಸ್ಪರ್ಧಿಗಳು ಫುಲ್ ಖುಷಿಯಾಗಿದ್ದಾರೆ. ಎಳ್ಳು ಬೆಲ್ಲದ ಜೊತೆಗೆ bigboss ಮನೆಗೆ ಆಗಮಿಸಿದ tharamma ಸ್ಪರ್ಧಿಗಳ ನಡುವೆ ನಡೆದು ಹೋದ ಸಿಹಿ ಕಹಿ ಘಟನೆಗಳನ್ನು ಮೆಲುಕು ಹಾಕಿಸಿದ್ದಾರೆ. ಜೊತೆಗೆ ಕಹಿ ಘಟನೆಗಳನ್ನು ಮರೆತು ಸಿಹಿ ವಿಷಯಗಳೊಂದಿಗೆ ಹೆಜ್ಜೆ ಹಾಕಲು tharamma ಸ್ಫೂರ್ತಿ ನೀಡಿದ್ದಾರೆ. ಇದೇ ವೇಳೆ mokshitha ಮತ್ತು ಮಂಜು ಭಾವನಾತ್ಮಕ ಗಳಿಗೆಗೆ ಸಾಕ್ಷಿಯಾದರು. ಮನೆಯಲ್ಲಿ ಅತಿ ಹೆಚ್ಚು ಜಗಳ ಆಡಿರೋದು ಮಂಜನ ಜೊತೆಗೆ ಅಂತ mokshitha ಹೇಳಿದ್ದಾರೆ. tharamma ಜೊತೆ ನೋವುಗಳನ್ನು ಹಂಚ್ಕೊಂಡಿದ್ದಾರೆ. ಅದಕ್ಕೆ ಮಂಜು ಪ್ರತಿಕ್ರಿಯಿಸಿ, ಅವರು ನನ್ನನ್ನು ಅಣ್ಣ ಎಂದು ಕರಿತಾ ಇದ್ರು, ತಂಗಿಗೆ ಇರುವ ಮೆಚುರಿಟಿ ನನಗಿಲ್ವಲ್ಲ ಅಂತ ಬೇಜಾರಾಗ್ತಾ ಇದೆ. ಒಂದು ಕಡೆ ದುಡುಕಿ ಸಿಕ್ಕಾಪಟ್ಟೆ ನೋವು ಕೊಟ್ಟೆ, ನಾನು ಕ್ಷಮೆ ಕೇಳುತ್ತೇನೆ ಅಂತ ತಪ್ಕೊಂಡಿದ್ದಾರೆ. ಇವತ್ತು ರಾತ್ರಿ ಪ್ರಸಾರವಾಗಲಿರುವ ಎಪಿಸೋಡ್ನಲ್ಲಿ ಪ್ರೋಮೋ ಝಲಕ್ಕನ್ನು bigboss ಶೇರ್ ಮಾಡಿಕೊಂಡಿದೆ. ಪ್ರೋಮೋ ನೋಡಿರುವ ವೀಕ್ಷಕರು ಫುಲ್ ಎಕ್ಸೈಟ್ಮೆಂಟ್ ಆಗಿದ್ದಾರೆ. ನಿಮಗೂ ಎಕ್ಸೈಟ್ ಆಗ್ತಾ ಇದೆಯಾ? ಮಂಜಣ್ಣ ಮತ್ತು mokshitha ಅವರ ಫ್ರೆಂಡ್ಶಿಪ್ ಮುಂದುವರಿಯುತ್ತಾ, ತಾರಮ್ಮನಿಂದ ಇವರಿಬ್ಬರು ಒಂದಾದ್ರ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thank you.